ಸುಳ್ಳು ಸುದ್ದಿ ಹರಡೋದ್ರಲ್ಲಿ ಭಾರತ ನಂಬರ್ 1 ಅಂತ ಹೇಳಿದೆ. ಯುನೈಟೆಡ್ ಕಿಂಗ್ಡಮ್ ಅಪಾಯದಲ್ಲಿರೋ ದೇಶಗಳ ಪೈಕಿ 11ನೇ ಸ್ಥಾನದಲ್ಲಿದೆ. 2024ರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಅತಿ ಹೆಚ್ಚು ಸುಳ್ಳು ಸುದ್ದಿಗಳು ಪ್ರಚಾರವನ್ನ ಪಡ್ಕೊಂಡಿತ್ತು. ವಾಟ್ಸಪ್ನಲ್ಲೇ ಎಲ್ಲಕ್ಕಿಂತ ಹೆಚ್ಚು ಫಾರ್ವರ್ಡ್ ಮಾಡಲಾದ ವಿಷಯಗಳನ್ನ ಭಾರತೀಯರು ನೋಡ್ತಿದ್ದಾರೆ. ಇದು ಸಮಾಜವನ್ನ ಅಸ್ಥಿರಗೊಳಿಸಬಹುದು. ಇದೀಗ ಎರಡನೇ ಅತಿದೊಡ್ಡ ಜನಸಂಖ್ಯೆಯನ್ನ ಹೊಂದಿರುವ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತದ ಸರದಿ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಸುಳ್ಳು ಸುದ್ದಿ ಅಥವಾ ಫೇಕ್ ನ್ಯೂಸ್ ಅನ್ನೋದು ನಮ್ಮ ಸಮಾಜಕ್ಕೆ ಮಾರಕ ಇದ್ದ ಹಾಗೆ. ಆದ್ರೆ ಈಗಿನ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಗಳೇ ತುಂಬಿರುವಾಗ ಸತ್ಯವನ್ನ ಹುಡ್ಕೋದು ಕಷ್ಟ ಅನ್ನುವಂಥ ಪರಿಸ್ಥಿತಿ ಬಂದು ಹೋಗ್ಬಿಟ್ಟಿದೆ. ವಿಶ್ವ ಆರ್ಥಿಕ ವೇದಿಕೆಯ ಸಮೀಕ್ಷೆ ಪ್ರಕಾರ ಸುಳ್ಳು ಸುದ್ದಿ ಹರಡೋದು ಅಪಾಯವನ್ನ ಉಂಟು ಮಾಡುವಂತ ಪಟ್ಟಿಯಲ್ಲಿ ಭಾರತ ಮೊದಲನೇ ಸ್ಥಾನದಲ್ಲಿದೆ. ವಿಶ್ವ ಆರ್ಥಿಕ ವೇದಿಕೆ ಅನ್ನೋದು ವಿಶ್ವದಾದ್ಯಂತ ಪ್ರಮುಖ ಆರ್ಥಿಕ, ಸಾಮಾಜಿಕ, ರಾಜಕೀಯ ಮತ್ತು ಪರಿಸರ ವಿಷಯಗಳ ಬಗ್ಗೆ ಚರ್ಚೆ ಮತ್ತು ಸಲಹೆಗಳನ್ನು ನೀಡುವ ಒಂದು ಜಾಗತಿಕ ಸಂಸ್ಥೆಯಾಗಿದೆ. 1971ರಲ್ಲಿ ಸ್ವಿಸ್ ಆರ್ಥಿಕ ತಜ್ಞ ಕ್ಲೌಸ್ ಶ್ವಾಬ್ ಅವರು ಈ ವೇದಿಕೆಯನ್ನ ಸ್ಥಾಪಿಸ್ತಾರೆ. ಇದೇ ಸಂಸ್ಥೆ ತನ್ನ ಸಮೀಕ್ಷೆಯಲ್ಲಿ ಸುಳ್ಳು ಸುದ್ದಿ ಹರಡೋದ್ರಲ್ಲಿ ಭಾರತ ನಂಬರ್ 1, ಹಾಗೇನೆ ಅಪಾಯದ ಪ್ರಮಾಣದಲ್ಲೂ ಸಹ ಭಾರತ ನಂಬರ್ 1 ಅಂತ ಹೇಳಿದೆ. ನಕಲಿ ಸುದ್ದಿ ಸಮಾಜಕ್ಕೆ ಹೆಚ್ಚಿನ ಅಪಾಯವನ್ನ ತರಬಹುದು. ಇದು ಜನರನ್ನು, ದೇಶವನ್ನು ಸಹ ಹಾನಿ ಮಾಡುವ ಸಂಭವನೀಯತೆ ಜಾಸ್ತಿ ಇರತ್ತೆ. ಸೊ ಈ ರೀತಿಯ ಸುಳ್ಳು ಸುದ್ದಿ ಅಥವಾ ತಪ್ಪು ಮಾಹಿತಿಯು ನಮ್ಮ ಸಮಾಜಕ್ಕೆ ತೀವ್ರವಾದ ಅಪಾಯವನ್ನ ಉಂಟು ಮಾಡಬಹುದು, ಸಮಾಜವನ್ನ ಅಸ್ಥಿರಗೊಳಿಸಬಹುದು, ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಮೇಲೆ ನಂಬಿಕೆಯನ್ನ ಕುಗ್ಗಿಸಬಹುದು ಮತ್ತು ಸಮುದಾಯಗಳನ್ನ ಧ್ರುವೀಕರಿಸಬಹುದು. ಅದರಲ್ಲೂ 2024ರ ಲೋಕಸಭಾ ಚುನಾವಣೆ ನಡೆದ ಟೈಮ್ನಲ್ಲಿ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಸುಳ್ಳು ಸುದ್ದಿಗಳು ಪ್ರಚಾರವನ್ನ ಪಡ್ಕೊಂಡಿತ್ತು. AI ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಸ್ಕೊಂಡು ಸುಳ್ಳು ಸುದ್ದಿಗಳನ್ನ ಹರಡೋದು, ಡೀಪ್ fake ನಂತಹ ತಂತ್ರಜ್ಞಾನವನ್ನ ಬಳಸ್ಕೊಂಡು ಸುಳ್ಳು ಮಾಹಿತಿಗಳನ್ನ ಸೃಷ್ಟಿ ಮಾಡೋದೇ ಜಮಾನ ಆಗೋಗ್ಬಿಟ್ಟಿದೆ. ಇದು ಜನರಿಗೆ ಸತ್ಯ ಯಾವುದು, ಸುಳ್ಳು ಯಾವುದು ಅಂತ ನಂಬೋಕೆ ಕಷ್ಟ ಆಗುವಂತ ಪರಿಸ್ಥಿತಿ. ಸತ್ಯವನ್ನ ಗ್ರಹಿಸೋದು ಅಷ್ಟು ಸುಲಭದ ಮಾತಲ್ಲ ಕೂಡ. ಇದರಿಂದ ನಾಗರಿಕ ಅಶಾಂತಿ, ರಾಜಕೀಯ ಅಸ್ಥಿರತೆ ಮತ್ತು ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಗಳ ದೀರ್ಘಾವಧಿಯ ಸವೆತಕ್ಕೆ ಕಾರಣ ಆಗಬಹುದು. ಇನ್ನು El Salvador, Saudi Arabia, Pakistan, Romania, Ireland, Czechia, United States, Sierra Leone, France ಮತ್ತು ಫಿನ್ಲ್ಯಾಂಡ್ ಇವುಗಳು ತಪ್ಪು ಮಾಹಿತಿ ಮತ್ತು ತಪ್ಪು ಮಾಹಿತಿಯಿಂದ ಹೆಚ್ಚಿನ ಅಪಾಯವನ್ನ ಎದುರಿಸ್ತಾ ಇರುವಂತ ದೇಶಗಳು. ಇನ್ನು ಯುನೈಟೆಡ್ ಕಿಂಗ್ಡಮ್ ಅಪಾಯದಲ್ಲಿರೋ ದೇಶಗಳ ಪೈಕಿ 11ನೇ ಸ್ಥಾನದಲ್ಲಿದೆ. ಇದೀಗ ಎರಡನೇ ಅತಿ ದೊಡ್ಡ ಜನಸಂಖ್ಯೆಯನ್ನ ಹೊಂದಿರುವ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತ ನಕಲಿ ಸುದ್ದಿಗಳು ಮತ್ತು ಅದರಿಂದ ಎದುರಾಗುವ ಅಪಾಯಗಳನ್ನ ಎದುರಿಸ್ತಾ ಇದೆ. 2019ರ ಸಮೀಕ್ಷೆ ಪ್ರಕಾರ ಭಾರತದಲ್ಲಿ ಮೊದಲ ಬಾರಿಗೆ 88% ಮತದಾರರು ನಕಲಿ ಸುದ್ದಿಗಳನ್ನ ನಿಜವಾದ ಸಮಸ್ಯೆ ಅಂತ ಒಪ್ಕೊಂಡಿದ್ದಾರೆ ಅನ್ನೋದು ಬಹಿರಂಗ ಆಗಿದೆ. ಇನ್ನು 500 ಮಿಲಿಯನ್ಗಿಂತನೂ ಹೆಚ್ಚು ಬಳಕೆದಾರರನ್ನ ಹೊಂದಿರುವ ವಾಟ್ಸಪ್ನಲ್ಲೇ ಎಲ್ಲಕ್ಕಿಂತ ಹೆಚ್ಚು ಫಾರ್ವರ್ಡ್ ಮಾಡಲಾದ ವಿಷಯಗಳನ್ನ ಭಾರತೀಯರು ನೋಡ್ತಿದ್ದಾರೆ.
ಸುಳ್ಳನ್ನೇ ಸತ್ಯ ಅಂತ ನಂಬ್ತಿದ್ದಾರೆ. ಭಾರತ ಮತ್ತು ಇತರ ಹಲವಾರು ದೇಶಗಳು ತಪ್ಪು ಮಾಹಿತಿ ಮತ್ತು ತಪ್ಪು ಮಾಹಿತಿಯಿಂದ ಆಗುವಂತಹ ಅಪಾಯಗಳನ್ನ ಎದುರಿಸ್ತಾ ಇದೆ. ಮುಂಬರುವ ಚುನಾವಣೆಗಳ ಮೇಲೂ ಸಹ ಇದು ಹೊಡೆತವನ್ನ ಕೊಡಬಹುದು. ಇಂಥ ಅಪಾಯಗಳನ್ನ ಎದುರಿಸೋಕೆ ಸುಳ್ಳು ಸುದ್ದಿ ಯಾವುದು ಅನ್ನೋದನ್ನ ಪತ್ತೆ ಹಚ್ಚೋದೇ ದೊಡ್ಡ ಸವಾಲಾಗೋಗ್ಬಿಟ್ಟೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.